Audio Jungle. Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ನಾಯನಹಳ್ಳಿ ಗ್ರಾಮದಲ್ಲಿ ಜಮೀನಿನ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದಿದ್ದು, ಗಂಭೀರವಾಗಿ ಗಾಯಗೊಂಡಿರುವವರನ್ನ Chintamani ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಲಾಗಿದೆ.
Chintamani ತಾಲೂಕಿನ ಅಂಬಾಜಿದುರ್ಗ ಹೋಬಳಿಯ ನಾಯನಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರಕ್ಕಾಗಿ ಎರಡು ಕುಟುಂಬಗಳ ನಡುವೆ ಮಾರಾಮಾರಿ ನಡೆದಿದ್ದು, ಹಲವರಿಗೆ ಗಂಭೀರ ಗಾಯಗಳಾಗಿದ್ದು ಚಿಕಿತ್ಸೆಗಾಗಿ Chintamani ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದಾರೆ. ನಾಯನಹಳ್ಳಿಯ ಗ್ರಾಮದ ಚೌರಡ್ಡಿ ಯಶೋಧಮ್ಮ ಹಾಗೂ ಅವರ ಪುತ್ರಿಯಾದ ಪಲ್ಲವಿ ಅವರ ಮೇಲೆ ಅವರ ಚಿಕ್ಕಪ್ಪ ಬಚ್ಚರೆಡ್ಡಿ ನಾಗೇಶ್ ಮಂಜು ಹಲ್ಲೆ ಮಾಡಿದ್ದಾರೆ ಅಂತ ಆರೋಪ ಕೇಳಿಬಂದಿದೆ. ಇನ್ನು ನಮಗೆ ನ್ಯಾಯ ಒದಗಿಸಿಕೊಡಿ ಅಂತ ಮಾಧ್ಯಮದ ಮೂಲಕ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಇನ್ನು Chintamani ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು ಮುಂದಿನ ಕ್ರಮಕ್ಕೆ ಕೈಗೊಂಡಿದ್ದಾರೆ.
ನಮಗೆ ನಮ್ಮ ಚಿಕ್ಕಪ್ಪ ಅವ್ರಿಗಿಬ್ರಿಗೂ ಕೊಟ್ಟಿದ್ರು ತೋಟ. ನಮ್ಮದ್ರಲ್ಲಿ ನಮ್ಮ ಚಿಕ್ಕಪ್ಪ ನಮ್ಮ ಅತ್ತೆ ಮಗ ಉಳಕ್ಕೆ ಹೋಗಿದ್ರು ಟ್ಯಾಕ್ಟ್ರ್ ಹಾಕ್ಕೊಂಡು. ಅವ್ರ ಅವ್ರ ಭಾಗ ಅವ್ರಿಗೆ, ನಮ್ಮ ಭಾಗ ನಮಗೆ ಅಂತ ಹೇಳ್ಬಿಟ್ಟು ನಾವು ಅಡ್ಡ ಹೋಗಿದ್ದಕ್ಕೆ ಟ್ಯಾಕ್ಟ್ರಲ್ಲಿ ನನ್ನನ್ನು, ನಮ್ಮ ತಂದೆನ, ನಮ್ಮಮ್ಮನ ಎಲ್ಲರನ್ನೂ ಹೊಡೆದು ರಾಡಿಂದ, ಕಬ್ಬಿಣದ ರಾಡಲ್ಲಿ ಹೊಡೆದಿದ್ದಾರೆ.
చేసుకో ఖాతా చేసుకోనేదే నాకు తెలీదు. పోయి అడిగిందంటే నిలేసిన ట్రాక్టరు బా బామ బామర్ది తమ్ముడు అంతా కొట్టుకొని మా తగ్గట్టు.
ತಾಲೂಕಿನಿಂದ ಬೇರ್ಪಟ್ಟಂತಹ ನೂತನ chelur ತಾಲೂಕಿನ ವ್ಯಾಪ್ತಿಗೆ ಬರುವಂತಹ ಚಾಕವೇಲು ಗ್ರಾಮದ ಮುಖ್ಯ ರಸ್ತೆಯಲ್ಲಿ ಬರುವಂತಹ ಸಿರಿ ಆಸ್ಪತ್ರೆಯನ್ನ ಡಾಕ್ಟರ್ ಸತ್ಯನಾರಾಯಣ ರೆಡ್ಡಿ ಮತ್ತು ಪುರಸಭೆ ಸದಸ್ಯರಾದಂತಹ ಎ ನಂಜುಂಡಪ್ಪ ಅವರು ಮತ್ತು ಗಣ್ಯಾತಿ ಗಣ್ಯರು ಉದ್ಘಾಟನೆಯನ್ನ ಮಾಡಿದ್ದಾರೆ. ಈ ವೇಳೆ ಮಾತನಾಡಿದ ಸಿರಿ ಆಸ್ಪತ್ರೆಯ ವೈದ್ಯ ಡಾಕ್ಟರ್ ತರುಣ್ ಅವರು, ತಾಲೂಕಿನ ಗಡಿಭಾಗದ ಬಡ ಜನತೆಗೆ ಕಡಿಮೆ ದರದಲ್ಲಿ ಸುಸಜ್ಜಿತ ಸ್ವಚ್ಛತೆ ಹಾಗೂ ಆರೋಗ್ಯ ಸೇವೆ ಒದಗಿಸಲು ಮುಂದಾಗಿದ್ದೇವೆ. ನಮ್ಮ ಆಸ್ಪತ್ರೆಯಲ್ಲಿ ಔಷಧಾಲಯ, ಪ್ರಯೋಗಾಲಯ, ಇಸಿಜಿ, ತುರ್ತು ಪ್ರಥಮ ಚಿಕಿತ್ಸೆ, ಲಸಿಕೆ, ಡಿಜಿಟಲ್ ಎಕ್ಸ್ರೇ, ಒಳರೋಗಿಗಳ ಆರೈಕೆ, ಮೈನರ್ ಆಪರೇಷನ್ ಥಿಯೇಟರ್, ಆಂಬ್ಯುಲೆನ್ಸ್ ಮತ್ತಿತರೆ ಸೇವೆಗಳು ನಮ್ಮಲ್ಲಿ ಲಭ್ಯವಿದ್ದು, ಗಡಿಭಾಗದಲ್ಲಿ ಬಹಳಷ್ಟು ಆರೋಗ್ಯ ಸಮಸ್ಯೆಗಳು ಎದುರಾಗುತ್ತಿವೆ. ಹಾಗಾಗಿ ಗ್ರಾಮೀಣ ಭಾಗದ ಜನತೆಗೆ ಇಂತಹ ಸೇವಾ ಅವಶ್ಯಕತೆ ಇತ್ತು. ಹಾಗಾಗಿ ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಗ್ರಾಮದಲ್ಲಿ ಆಸ್ಪತ್ರೆಯನ್ನು ಆರಂಭಿಸಿ ಯಶಸ್ವಿಯಾಗಿ ಆರೋಗ್ಯ ಸೌಲಭ್ಯ ಒದಗಿಸುತ್ತಿದ್ದೇವೆ. ಕಡಿಮೆ ದರದಲ್ಲಿ ತುರ್ತು ಆರೋಗ್ಯ ಸೇವೆಗಳು ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡಲಾಗುತ್ತಿದೆ. ನಾಗರಿಕರು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಇದೇ ವೇಳೆ ಪುರಸಭೆ ಸದಸ್ಯರು ಹಾಗೂ ಹಿರಿಯ ವಕೀಲ ನಂಜುಂಡಪ್ಪ ಮಾತನಾಡಿ, ಇಂತಹ ಆಂಧ್ರ ಪ್ರದೇಶಕ್ಕೆ ಹೊಂದಿಕೊಂಡಿರುವ ಗ್ರಾಮೀಣ ಭಾಗದಲ್ಲಿ ತಾಲೂಕು ಕೇಂದ್ರಕ್ಕೆ ತಲುಪಲು ಬಹಳಷ್ಟು ದೂರ ಹಾಗೂ ಅಡಚಣೆಗಳು ಇರುವುದರಿಂದ ತ್ರಾಸದಾಯಕವಾಗಿದೆ. ಹಾಗಾಗಿ ಹತ್ತಿರದಲ್ಲಿ ಆರೋಗ್ಯ ಸೇವೆ ಒದಗಿಸಿ ಸೇವೆ ಮಾಡಲು ಮುಂದಾಗಿರುವುದು ಮೆಚ್ಚುವ ಕೆಲಸವಾಗಿದೆ ಎಂದರು. ಇದೇ ಸಂದರ್ಭದಲ್ಲಿ chelur ಡಿಸಿಸಿ ಬ್ಯಾಂಕ್ನ ಡೈರೆಕ್ಟರ್ ಕೆವಿ ಭಾಸ್ಕರ ರೆಡ್ಡಿ, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯರಾದ ಕೆಆರ್ ಸುಧಾಕರ್ ರೆಡ್ಡಿ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರಾದ ಪಿಎಸ್ ವೆಂಕಟರೆಡ್ಡಿ, ಸಿರಿ ಚಾರಿಟೇಬಲ್ ಟ್ರಸ್ಟ್ನ ಉಪಾಧ್ಯಕ್ಷರಾದ ವಿ ರಾಮಚಂದ್ರಪ್ಪ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಪ್ರಭಾವತಿ ಬಾಲಕೃಷ್ಣ, ಜಿಎಸ್ ಸೋಮಶೇಖರ್ ರೆಡ್ಡಿ, ಶ್ರೀರಾಮರೆಡ್ಡಿ ಶ್ರೀರಾಮರೆಡ್ಡಿ ಸಿರಿ ಚಾರಿಟೇಬಲ್ ಟ್ರಸ್ಟ್ನ ಸದಸ್ಯರಾದ ಶಂಕರಪ್ಪ, ಮಹೇಶ್, ಶಮಂತ್ ಎಂ, ವೆಂಕಟೇಶ್, ಚಂದ್ರಶೇಖರ, ಸಂದೀಪ್, ಶ್ರೀನಿವಾಸ್, ರಾಜ್ಕುಮಾರ್, ವಿ ಕೃಷ್ಣಪ್ಪ ಸೇರಿದಂತೆ ಹಲವಾರು ಪ್ರಮುಖರು ಭಾಗವಹಿಸಿದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಆ್ಯಕ್ಚುಲಿ ನಾವು ಸಾದ್ಲಿಯಲ್ಲಿ ಒಂದು ಆಸ್ಪತ್ರೆ ಓಪನ್ ಮಾಡಿದ್ವಿ. ಅಲ್ಲಿ ಆಲ್ಮೋಸ್ಟ್ ಐವತ್ತು ಕಿಲೋಮೀಟ್ರ್ವರೆಗೂ ಯಾವುದೇ ಥರದ ಟೆರ್ಷರಿ ಕೇರ್ ಸೆಂಟರ್ ಇರಲಿಲ್ಲ. ಆದ್ದರಿಂದ ನಾವು ಚಾಕ್ವೆಲಲ್ಲಿ ಕೂಡ ನಮ್ಮ ಸಹಚರರಾದ ಮಹೇಶ್ ಅಣ್ಣ ಅಂತೇಳಿ ಅವರು ನಮಗೆ ಇಲ್ಲಿ ಒಂದು ಜಾಗ ತೋರಿಸ್ಕೊಟ್ರು. ಇಲ್ಲಿ ಜನಕ್ಕೆ ಅವಸರ ಇದೆ, ಒಂದು ಆಸ್ಪತ್ರೆ ಒಂದು ಆಸ್ಪತ್ರೆ ಮಾಡಿ ಇಲ್ಲಿ ಜನನ ಸೇವೆ ಮಾಡಿ ಅಂತ ಕೇಳಿ ಹೇಳಿದರು. ಸೊ ಇಲ್ಲಿ ನೋಡಿದ್ವಿ ನಾವು, ಜನಕ್ಕೆ ರಿಯಲಿ ಅವಶ್ಯಕತೆ ಇದೆ ಆಸ್ಪತ್ರೆ. ಸೊ ಅದರಿಂದ ನಾವು ನೋಡಿದ್ವಿ, ಇಲ್ಲಿ ನಿಯರ್ ಬೈ ಒಂದು ಎಕ್ಸ್ರೇ ಮಾಡಿಸ್ಬೇಕಂದ್ರೂ Chintamani ವರೆಗೂ ಹೋಗಬೇಕು. ಇಲ್ಲ ಒಂದು ಅಲ್ಟ್ರಾಸೌಂಡ್ ಆಗಿರಲಿ, ಒಂದು ಆ್ಯಂಬುಲೆನ್ಸ್ ಸೇವೆ ಕೂಡ ಇಲ್ಲಿ ಇಲ್ಲ. ಯಾವುದಾದ್ರೂ ಎಮರ್ಜೆನ್ಸಿ ಆದರೆ ಇಲ್ಲಿ ಏನೂ ಸೌಲಭ್ಯಗಳು ಇಲ್ಲದೆ ಇರೋದ್ರಿಂದ ನಾವು ಇಲ್ಲಿ ಒಂದು ಹಾಸ್ಪಿಟಲ್ ಮಾಡಿ ಒಂದು ಸೇವೆ ಮಾಡಬೇಕಂತ.
ಚಾಕ್ವೆಲ್ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಸಿರಿ ಗಾರ್ಮೆಂಟ್ಸನ್ನು ಡಾಕ್ಟರ್ ತರುಣ್ ಅವರು ಮತ್ತು ಅವರ ಕುಟುಂಬದವರು, ಅವರ ಸಹಪಾಠಿಗಳೆಲ್ಲ ಸೇರಿ ಈ ದಿವಸ ಒಂದು ಪ್ರಾರಂಭೋತ್ಸವವನ್ನು ಮಾಡಿದ್ದಾರೆ. ಇದರ ಉದ್ದೇಶ ಗ್ರಾಮೀಣ ಜನರು ಏನು ಆಂಧ್ರ ಬಾರ್ಡ್ಗೆ ಹೊಂದ್ಕೊಂಡಿರುವಂತಹ ಒಂದು ಹಳ್ಳಿಯಿಂದ Bagepalli ಹೆಡ್ ಕ್ವಾರ್ಟರ್ಗೆ ಬರಬೇಕಾದ್ರೆ ಯಾರು ಈಗಿರುವಂತಹ ತಿಂತಾ ಇರುವಂಥ ಒಂದು ಏನು ನಮ್ಮ ಊಟದ ಪದ್ಧತಿ ಏನಿದೆಯೋ, ಆಹಾರ ಪದ್ಧತಿ ಏನಿದೆಯೋ ಅದರ ಸಲುವಾಗಿ ಜಾಸ್ತಿ ಜನಕ್ಕೆ ಹೃದಯಾಘಾತ ಆಗಲಿ, ಸಕ್ಕರೆ ಕಾಯಿಲೆ ಆಗಲಿ, ಇತರೆ ಕಾಯಿಲೆಗಳಾದಾಗ ತಕ್ಕ ತಕ್ಷಣಕ್ಕೆ ಅಪಘಾತಗಳಾದಾಗ ಹೆಡ್ ಕ್ವಾರ್ಟರ್ಗೆ ಬರೋಕ್ಕಾಗೋದಿಲ್ಲ. ಸೊ ಅಂಥ ಒಂದು ಸನ್ನಿವೇಶದಲ್ಲಿ ನಮ್ಮ ತರುಣ್ ಮತ್ತು ಅವರ ಒಂದು ಕುಟುಂಬದವರು ಸಿರಿ ಹಾಸ್ಪಿಟಲ್ನ ಇವತ್ತು ಮಾಡಿದ್ದಕ್ಕೆ ನಾವು ತುಂಬ ಹೃದಯದ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
Bagepalli ತಾಲೂಕಿನ ಮಿಟ್ಟೇಮರಿ ಗ್ರಾಮದ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಜುವಾರಿ ಫಾರ್ಮ್ ಹಬ್ ಕಂಪನಿಯ ವತಿಯಿಂದ ಕಾರ್ಪೊರೇಟ್ ಸಾಮಾಜಿಕ ಜವಾಬ್ದಾರಿಯ ಯೋಜನೆ ಅಡಿಯಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಬ್ಯಾಗ್ಗಳನ್ನು ವಿತರಣೆ ಮಾಡಿದ್ದಾರೆ. ಜುವಾರಿ ಫಾರ್ಮ್ ಹಬ್ ಕಂಪನಿಯ ಎಚ್ ಕೆ ಮನೋಹರ್ ಮಾತನಾಡಿ, ಕಾರ್ಪೊರೇಟ್ ಸಂಸ್ಥೆಗಳು ತನ್ನ ಲಾಭದ ಜೊತೆಗೆ ಸಾಮಾಜಿಕ ಜವಾಬ್ದಾರಿಯನ್ನ ಹೊತ್ತು ಸಮಾಜಕ್ಕೆ ಒಳ್ಳೆಯದನ್ನ ಮಾಡಬೇಕಾಗಿದೆ. ಅದರ ಭಾಗವಾಗಿ ಇಂದು ಮಿಟ್ಟೇಮರಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಉಚಿತವಾಗಿ ಬ್ಯಾಗ್ಗಳನ್ನ ಕೊಡುಗೆಯಾಗಿ ನೀಡಲಾಗಿದೆ. ಅದೇ ರೀತಿಯಲ್ಲಿ ಈ ಹಿಂದೆಯೂ ಜುವಾರಿ ಫಾರ್ಮ್ ಹಬ್ ಸಂಸ್ಥೆ ವತಿಯಿಂದ ಡೆಸ್ಕ್ಗಳನ್ನ ನೀಡಲಾಗಿದೆ. ಈ ಎಲ್ಲಾ ಸೌಲಭ್ಯಗಳನ್ನ ಮಕ್ಕಳು ಬಳಸಿಕೊಳ್ಳಬೇಕಾಗಿದೆ. ಸ್ಪರ್ಧಾತ್ಮಕ ಸಮಾಜದಲ್ಲಿ ಮುಖ್ಯವಾಹಿನಿಗೆ ಬರಬೇಕಾಗಿದೆ. ಶಿಕ್ಷಣ ಅತ್ಯಂತ ಪ್ರಮುಖ ಪಾತ್ರ ವಹಿಸಿದ್ದು, ಪ್ರತಿಯೊಬ್ಬರು ಶಿಕ್ಷಣಕ್ಕೆ ಹೆಚ್ಚು ಆದ್ಯತೆ ನೀಡುವ ಹವ್ಯಾಸಗಳನ್ನ ರೂಢಿಸಿಕೊಳ್ಳಬೇಕಾಗಿದೆ. ಆದರೆ ಇಂದಿನ ಬಹುತೇಕ ಮಕ್ಕಳು ಮೊಬೈಲ್ ಬಳಕೆಯಲ್ಲಿ ಹೆಚ್ಚು ಸಮಯವನ್ನ ಕಳೆಯುತ್ತಿರುವುದರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಪ್ರಗತಿ ಹೊಂದಲು ಸಾಧ್ಯವಾಗುತ್ತಿಲ್ಲ. ಆದ್ದರಿಂದ ಮೊಬೈಲ್ ಬಳಕೆಯನ್ನ ಕಡಿಮೆ ಮಾಡಿ ಪುಸ್ತಕ ಓದುವುದನ್ನ ಅಭ್ಯಾಸ ಮಾಡಿಕೊಳ್ಳಬೇಕು ಎಂದು ಹೇಳಿದ್ದಾರೆ. ಶಾಲಾ ಮುಖ್ಯ ಶಿಕ್ಷಕ ಎಚ್ ಮುಸ್ತಫಾ ಮಾತನಾಡಿ, ಕಾರ್ಪೊರೇಟ್ ಕಂಪನಿಗಳು ನಮ್ಮ ಮಿಟ್ಟೇಮರಿ ಸರ್ಕಾರಿ ಶಾಲೆಯನ್ನ ಗುರುತಿಸಿ ಮಕ್ಕಳಿಗೆ ಶಾಲೆಗೆ ಹಲವು ಕೊಡುಗೆಗಳನ್ನ ನೀಡಿ ವಿದ್ಯಾರ್ಥಿಗಳ ಕಲಿಕೆಗೆ ಪ್ರೋತ್ಸಾಹ ನೀಡುತ್ತಿರುವುದರಿಂದ ನಮ್ಮ ಶಾಲೆಗೆ ಶಕ್ತಿ ತುಂಬಿದಂತಾಗಿದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮಿಟ್ಟೇಮರಿ ಸರ್ಕಾರಿ ಶಾಲಾ ಶಿಕ್ಷಕರಾದ V Bhagyamma, G R Muralidhara, V Komala, M C Chandrakala, Zuari farm hub ಕಂಪನಿಯ ಸತೀಶ್, ಗಜೇಂದ್ರ, ಸುರೇಶ್, ಅನಿಲ್ ಕುಮಾರ್, ಮಂಜುನಾಥ್, ಸೋಮಶೇಖರ್ ಮತ್ತಿತರರು ಇದ್ದರು. ಗೋಪಾಲರೆಡ್ಡಿ, Nandi TV, Bagepalli.
ಆಗಿರ್ಬೋದು, ಇಲ್ಲ ಸಮಾಜಕ್ಕೆ ಏನಾದರೂ ಒಂದು ಕೊಡುಗೆಯಾಗಿ ನೀಡಬೇಕು ಅಂತ ಹೇಳಿ ಸೊ ಎಲ್ಲಾ ಕಾರ್ಪೊರೇಟ್ ಕಂಪನಿಗಳು ಕೂಡ ಪ್ರತಿ ವರ್ಷ ಈ ಒಂದು ಕಾರ್ಯಕ್ರಮಗಳನ್ನ ಹಂಚ್ಕೊಂತಾರೆ. ಇದರಲ್ಲಿ ನೀವೊಂಥರ ಅದೃಷ್ಟವಂತರು, ಯಾಕೆ ಅಂದ್ರೆ ಎರಡನೇ ಬಾರಿ ನಮ್ಮ ಕಂಪನಿ ಕಡೆಯಿಂದ so C S R under ಆಕ್ಟಿವಿಟಿಯಲ್ಲಿ one time desk ಕೊಟ್ಟಿದ್ದಾರೆ ಅಂತ ಹೇಳಿದ್ರು. ಸೊ ಎರಡನೇ ಟೈಮ್ ಈಗ ಸ್ಕೂಲ್ ಬ್ಯಾಗ್ ಸಿಗ್ತಾ ಇದೆ. ಓಕೆ, ಸೊ ನೀವೊಂಥರ ಅದೃಷ್ಟವಂತರು, ಒಂದೇ ಶಾಲೆಯಲ್ಲಿ ಒಂದು ಎರಡು ವರ್ಷ ಮೂರು ವರ್ಷ ಗ್ಯಾಪ್ ಅಲ್ಲಿ ಒಂದ್ ಎರಡು ಒಂದು ಇದು ತಗೊಂತಾ ಇದ್ದೀರಾ ಅಂತ. ಸೊ ಅದೇ ರೀತಿ ಮಕ್ಕಳು ಈಗ ಗೊತ್ತಿದೆ, ಈಗ ಏನಾಗಿದೆ, ಜಸ್ಟ್ ಕಂಪನಿ ಕಡೆಯಿಂದ ಏನು.
ಗುಡಿಬಂಡೆಯ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಖಾಸಗಿ ವ್ಯಕ್ತಿಗಳನ್ನ ಇಟ್ಟುಕೊಂಡು ಮಧ್ಯವರ್ತಿಗಳು ಗರ್ಭ ತೆಗೆಯುವ ಶಸ್ತ್ರಚಿಕಿತ್ಸೆ ಹಾಗೂ ಹೆರಿಗೆಯ ಶಸ್ತ್ರಚಿಕಿತ್ಸೆಗಳನ್ನ ಮಾಡುತ್ತಿರುವುದು ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ. ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಗುಡಿಬಂಡೆ ಆಸ್ಪತ್ರೆಯ ಜನಪ್ರಿಯ ಹೆಸರಾಂತ ವೈದ್ಯರು ಡಾಕ್ಟರ್ ನರಸಿಂಹಮೂರ್ತಿ ಪ್ರಸೂತಿ ತಜ್ಞ ವೈದ್ಯರಿಲ್ಲದಿದ್ದರೂ ಸಹ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಇಪ್ಪತ್ತು ಆರು ಎರಡ್ ಸಾವಿರದ ಹದಿಮೂರರಿಂದ ಖಾಸಗಿ ವ್ಯಕ್ತಿಗಳನ್ನ ಮಧ್ಯವರ್ತಿಗಳನ್ನ ಇಟ್ಟುಕೊಂಡು ಹಾಡುಹಗಲೇ ರಾಜಾರೋಷವಾಗಿ ಗರ್ಭಕೋಶ ತೆಗೆಯುವ ಶಸ್ತ್ರಚಿಕಿತ್ಸೆ ಹಾಗೂ ಹೆರಿಗೆ ಶಸ್ತ್ರಚಿಕಿತ್ಸೆಯನ್ನ ಮಾಡಲು ಖಾಸಗಿ ವ್ಯಕ್ತಿಗಳನ್ನ ನೇಮಕ ಮಾಡಿಕೊಂಡು ವಸೂಲಿ ಮಾಡುತ್ತಿರುವ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡುತ್ತಿದೆ.
క్యాష్
నాలుగున్నర సార్. ఆడ ఏటీఎంలో వర్క్ చేయడానికి సార్.
నాలుగు
ఎంత ఉంది ఇది?
ఎంత ఉందా?
నాలుగు వేల ఐదు వందలు సార్.
నాలుగున్నర ఉందంట. నేను మిగిలిన ఫోన్ పేకి వేస్తాను అంటాను.
అడిగి పంపించాను సార్ మా పిల్లలు.
ఫోన్లోకి వేస్తున్నా.
నాకు క్యాష్.
నేను ఇంటికాడ పోలేదు.
రాసేస్తాను. ఫోన్పేలోకి వేస్తే ఒక పదహైదు వేలు ఇస్తే ఒక నాలుగు ఒక.
పది అప్ప ఇప్పుడు ఎంత ఇస్తారో మాట్లాడి నువ్వు నువ్వు మాట్లాడి నేను నీకు ఫో ఇంటికి పోయి తెచ్చి ఇస్తాను.
సరే చెప్పాను ఇట్లే వస్తాను.
ఏడు వేల రూపాయలు ట్యాక్స్.
ಸರ್, ಕಮ್ಮಿ ಮಾಡ್ಕೊಳ್ಳಿ.
అవునా?
పదహైదు ఇస్తే నాకు మిగిలేదు ఎనిమిది. అర్థమైందా? Forty percent deduction.
చూడు, డ్రా చేసుకో అన్న.
ಇಲ್ಲ, వస్తాను.
ఈడు కాకుండా ఇంకొక అవునా?
రాని రాని, అర్జెంట్ ఏం లేదు.
సరే, కాదు, వాళ్ళు పోవాలంటే ఇక్కడ బాగా
ಸರ್, ನಾನು ಇಲ್ಲೇ ಇರ್ತೀನಿ ಸರ್.
ఉంటావా?
ಹಾಂ.
ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.